ಇಲ್ಲ ಅಶೋಕ್ ಪಾರ್ಟಿನ ತೀರ್ಮಾನ ಸಹನೆ ಮುಖ್ಯವಾಗಿ ಬಾರ ಬಾರಿಯೋದು ಮಾಡಬಹುದು ಉಪ ಮುಖ್ಯಮಂತ್ರಿ ಲಾಜಿಕ್ ಆಗಿ ಒಂದು ಕ್ವೆಶ್ಚನ್ ಕೇಳಿದ್ರೆ ಉತ್ತರ ಕೊಡಕ್ಕ ಡಿ ಸಿ ನೀವು ಪಕ್ಷದಲ್ಲಿ ಅಶ್ವಥ್ ಯಾಕೆ ಮತ್ತೇಜ್ ಮಾಡ್ತೀವಿ ನಾವೇ ಆ ಸಭೆಯಲ್ಲಿ ಇನ್ಸಿಡೆಂಟ್ ರಿಪೀಟ್ ಜಸ್ಟ್ ಫಾರ್ ಯರ್ ಇನ್ಫಾರ್ಮೇಶನ್ ಅಶೋಕ್ ಮಾಡ್ಬೇಕಾದ್ರೆ ನನ್ಗೆ ಏನಂತಾರೆ ಗೊತ್ತಾ ಕಾನ್ವೆಂಟ್ ದಲಿತಾ ಅಂತಾರೆ ಏನಕ್ಕೆ ಏನ್ ನಾನು ಇಂಗ್ಲೀಷ್ ಕಲಿಯುವಾಗ ಅಥವಾ ನಾವು ಇದು ಮಾತಾಡಬಾಗ ಏನಾದ್ರು ಮಾತಾಡಿದ್ರು ಮಾಧುಸ್ವಾಮಿ ಮಾಡ್ತಾರೆ ಗೌರ್ಮೆಂಟ್ ಸ್ಪೋರ್ಕ್ಸ್ ಪರ್ಸನ್

ಮೇಲ್ಮನೆಯಲ್ಲೂ ಮೊನ್ನೆ ಇದೇ ಆಗಿದೆ ಕೆಳಗಿನ ಮನೆಯಲ್ಲೂ ಇದೇ ಆಗಿದೆ ನನ್ನ ಬಗ್ಗೆ ಹಸು ಏನೋ ಅಸಹನ ಏನೋ ಅಥವಾ ಈ ಸಮುದಾಯದ ಬಗ್ಗೆ ಹಸು ಏನೋ ಅಸಹನ ಹೇಳ್ಬಿಡ್ಲಿ ಅವರು ಅಸಹನೆ ಏನಕ್ಕೆ ಹೇಳಿ ಈಗ ಮಾಡಬೇಕು ನಾನು ಅದಕ್ಕೆ ಹೇಳಿದ್ದೀನಿ ಅಧ್ಯಕ್ಷ ಇತಿಹಾಸದ ಪುಟ್ಟ ಗೊತ್ತಾಗ್ಲಿ ನಿಮ್ಮ ಮನಸ್ಥಿತಿ ಹೆಂಗಿದೆ ಮನಸ್ಮೃತಿ ಮನಸ್ಥಿತಿ मजमा ना है, आज बहुत ज़्यादा बजे, बहुत बढ़ाता है, आज इतनी मात्रा, ये क्यों निकला, पैंच पंजी जाएगा, पैंच पंजी जाएगा निकला, अपालोजी दिल्ली, अपालोजी निकली, मनस्ती दिल्ली, अपालोजी दिल्ली, याद रखो, अपालोजी, याद रखो, अपालोजी, इंडिया शाने, इंडिया शाने, इंडिया शाने,

ತಾಲೂಸ್ ಕಾಲಿನಲ್ಲಿ ನೀವೆಲ್ಲ ಮನೆ ಕಟ್ಟಬೋದು ನೋಡಿ ಅವ್ರ್ಗೆ ಏನಾದ್ರು ಮಾತಾಡ್ಬೋದು ಅನೀತರು ನಾನ್ ಮಾತಾಡಿದ್ರೆ ತೊಗೊಂಡ ವರ್ಗದವ್ರ ಪ್ರಶ್ನೆ ಅಲ್ಲ ನೀನ್ ತಾಂಶ ಕಾರ್ಕ ಅವರು ಕರ್ಗೆ ಅವರು ಸುಟ್ಟೋಗಿದ್ದ ಹಂಗಿದ್ದಾನೆ ಏನ್ ಕರ್ಗೆ ಅಂತ ಕಪ್ಪಗಿರೋದು ಯಾಕಂದ್ರೆ ಕಲ್ಬುರ್ಗಿನ ಉಸಿರಿದೆ ಸುಟ್ಟೋಗಿರೋಗಿದೆ ಅಂತ ಹೇಳಿಲ್ವಾ ನೋಡಿ ಕಾರ್ಕ ಜ್ಞಾನೇಂದ್ರ ಅವರು ಸರ್ ಕೇಳಿ ಏನೆಂಟು ಈಝರ್ ಆಲ್